ಈಗ ನೀವು ಸೆನ್ಸಿಟಿವಿಟಿ ಅಂತ ಹೇಳಿದ ತಕ್ಷಣ ನನಗೆ ನೆನಪು ಬಂತು, ನಾವು ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡ್ತೀವಿ, ನೀವು ಐಸ್ ಕ್ರೀಮ್ ತಿಂತೀರಾ, ಹಾಗಾದರೆ ಹೀಗಾಗತ್ತಾ ಜುಮ್ ಅನ್ನತ್ತ ನಿಮಗೆ, ಹಾಗಾದರೆ ಇದನ್ನು ಉಪಯೋಗಿಸಿ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈಗ ತುಂಬ ಜನರಿಗೆ ಅಂದರೆ ಓರಲ್ ಹೆಲ್ತ್ ಅವ್ರು ಚೆನ್ನಾಗಿದ್ದರೂ ಕೂಡ ಐಸ್ ಕ್ರೀಮ್ ತಿಂದಾಗ ಈ ಒಂದು ಸೆನ್ಸೇಷನ್ ಬರುತ್ತೆ. ಸೊ ಅದು ಏನು?
ಅದೇ what is it showing ಅಂತ ಹೇಳಿದ್ರೆ, ನಾನು ಇವಾಗ ಜಸ್ಟ್ ನಾವು ನಾನು ಎಕ್ಸ್ಪ್ಲೇನ್ ಮಾಡ್ದಂಗೆ ಈ ಟೂತ್ ಅಂತ ಹೇಳಿದ್ರೆ ತ್ರೀ ಲೇಯರ್ಸ್ ಇರುತ್ತೆ. ಒಂದು ಟಾಪ್ ಲೇಯರು ಎನಾಮಲ್ ಅಂತ. Enamel is the protective layer. ಅದರ ಸೆಕೆಂಡ್ ಲೇಯರ್ ಬಂದು ಡೆಂಟಿನ್ ಅಂತ ಇರುತ್ತೆ. ಡೆಂಟಿನ್ ಹ್ಯಾಸ್ ಸ್ವಲ್ಪ ನರ್ವ್ ಎಂಡಿಂಗ್ಸ್ ಎಲ್ಲ ಅದ್ರ ಡೆಂಟಿನ್ ಒಳಗಡೆ ಬಂದಿರುತ್ತೆ. Next deeper layer is pulp ಅಂತ. ಅದರಲ್ಲಿ main nerves of the tooth ಇರುತ್ತೆ. ಸೊ ಅದೇ ಟೂತ್ನ ವೈಟಾಲಿಟಿನ ಮೇಂಟೈನ್ ಮಾಡ್ತಾ ಇರುತ್ತೆ. ಸೊ ಇವಾಗ ತುಂಬ ಹಲ್ಲು ಸೌದೋಗಿದೆ, ಇವಾಗ ತುಂಬ ಬ್ರಷಿಂಗ್ ಮಾಡಿರ್ತಾರೆ, ಸೈಡಲ್ಲಿ ಹಲ್ಲೆಲ್ಲ ಸೌದೋಗಿರುತ್ತೆ. ಮತ್ತು ಇವಾಗ ಈ ಥರ ಅಡಿಕೆ ಎಲ್ಲ ತಿಂದು ಅಥವಾ ಏನಾದರೂ ತುಂಬ ಹಲ್ಲು ಸೌದೋಗ್ಬಿಟ್ಟಿರುತ್ತೆ. ಅಥವಾ there is one more chance of tooth attrition is night night ಹೊತ್ತು ಅವ್ರ ಸ್ಟ್ರೆಸ್ಸಿಂದ ಅಥವಾ ಬ್ರಕ್ಸಿಸಮ್ ಅಂತ ಹೇಳ್ತೀವಿ, ಟೀತ್ನ ಗ್ರೈಂಡ್ ಮಾಡ್ತಾ ಇರ್ತಾರೆ.
ಹಾಂ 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 ಹಾಂ
ಸೊ ಆ ಆ ಕಂಡೀಷನ್ಸಲ್ಲೆಲ್ಲ ತುಂಬ ಹಲ್ಲು ಸೌದೋಗ್ಬಿಡುತ್ತೆ. ಸೊ ಮೇಲೆ ಎನಾಮಲ್ ಕವರಿಂಗ್ ಏನು ಇರುತ್ತೆ, ಆ ಎನಾಮಲ್ ಹೋಯ್ತು ಅಂತ ಹೇಳಿದ್ರೆ ಸೆಕೆಂಡ್ ಲೇಯರ್ ಎಕ್ಸ್ಪೋಸ್ ಆಗುತ್ತೆ. ಆವಾಗ ಸೆನ್ಸಿಟಿವಿಟಿ ಶುರು ಆಗುತ್ತೆ. That is a triggering, ಅಂದರೆ ಆ ಟೈಮಲ್ಲಿ ಯು ಏನೋ ಒಂದು ಇಂಡಿಕೇಶನ್ ಕೊಡ್ತಾ ಇದೆ ಟೂತ್ is affecting ಅಂತ. ಸೊ ಅದನ್ನು ನಾವು ಹೇಗೆ ಟೇಕ್ ಕೇರ್ ಮಾಡಬೇಕು ಅಂದರೆ, ಇನಿಷಿಯಲಿ ತುಂಬ ಸೌದಿಲ್ಲ, we can modify by our own life style changes ಅಂತ ಹೇಳಿದ್ರೆ, ಆವಾಗ ಟೂತ್ ಡಿಸೆನ್ಸಿಟೈಸಿಂಗ್ ಟೂತ್ ಪೇಸ್ಟ್ನ ಯೂಸ್ ಮಾಡಿ, ಅದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬಾರ್ದು. ಇವಾಗ ಅದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಟೂ ಮಂತ್ಸ್ ಅಥವಾ ತ್ರೀ ಮಂತ್ಸ್ ಯೂಸ್ ಮಾಡಿ, ಒಂದು ಸತಿ ಆ ಡಿಸೆನ್ಸಿಟೈಸ್ ಆದಮೇಲೆ ಮತ್ತೆ switch back to your normal toothpaste ಹಾಗೆ.
normal toothpaste.
ಸೊ ಅದನ್ನು ಸ್ಟೇಜಸ್. ಇವಾಗ ತುಂಬ ಸಿವಿಯರ್ ಅಟ್ರಿಷನ್ ಆಯಿತು, ತುಂಬ ರೂಟ್ ಎಕ್ಸ್ಪೋಷರ್ ಆಗಿದೆ, ಆ ಟೈಮಲ್ಲೆಲ್ಲ you have to undergo cap ಅಥವಾ ಫಿಲ್ಲಿಂಗ್ಸು ಏನಾದರೂ ಒಂದು ಮಾಡಿ ಅದನ್ನು ರೀಪ್ಲೇಸ್ಮೆಂಟ್ ಮಾಡಿ.
ಸೊ ಬೇಸಿಕಲಿ ಇದರಲ್ಲಿ ಇನ್ನೊಂದು ಸಮಸ್ಯೆ ನನಗೆ ಕಾಣಿಸ್ತು ಏನಂದರೆ, ಈಗ ಇನ್ಕ್ಲೂಡಿಂಗ್ ಮೀ, ಈ ಓರಲ್ ಹೈಜೀನ್ ಬಗ್ಗೆ ನಾವು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಚಿಕ್ಕವರಿದ್ದಾಗ ನಮಗೆ ಬುದ್ಧಿ ಕಡಿಮೆ ಇದ್ದಾಗ ಬ್ರಷನ್ನು ತುಂಬ ಫಾಸ್ಟಾಗಿ ಮಾಡೋದು, ಓಕೆ, ಜೋರಾಗಿ ತಿಕ್ಕೋದು, ಓ ಅದು ಹಾಂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂಥೇಳಿ, which is I think you know is a myth ಅಲ್ವಾ?
ಹೌದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿ. ಹೌದು ಹೌದು ಹೌದು
ಸೊ ಅದರಿಂದ ನಮ್ಮ ವಸಡುಗಳು ಡ್ಯಾಮೇಜ್ ಆಯಿತು, ಹಲ್ಲು ಡ್ಯಾಮೇಜ್ ಆಯಿತು.
ಹೌದು, ತುಂಬ that is one of the reason.
ಸೊ ಹ್ಞೂ
ತುಂಬ hard horizontal brushing, hard brush use ಮಾಡ್ತಾ ಇರ್ತಾರೆ. ಅದರಿಂದ ಹೊಸಡು ಕೂಡ ಕೆಳಕ್ಕೆ ಹೋಗೋಕ್ಕೆ ಶುರು ಆಗುತ್ತೆ, ರೂಟ್ ರೂಟ್ ಸರ್ಫೇಸ್ನ ಎಕ್ಸ್ಪೋಸ್ ಮಾಡುತ್ತೆ.
ಎಕ್ಸಾಕ್ಟ್ಲಿ.
ಆ್ಯಂಡ್ ಅದೆಲ್ಲ one of the reasons for sensitivity again.
So ನಾನು ಅದು ಅದೆಲ್ಲ ಚಿಕ್ಕವರಿದ್ದಾಗ ಅದೆಲ್ಲ ನಾನು ತಪ್ಪು ಮಾಡಿದ್ದೀನಿ, ಆಮೇಲೆ ಅರ್ಥ ಆಯ್ತು ನನಗೆ.